ಹಾಯ್, ಹಲೋ, ನಮಸ್ಕಾರ. ಇವತ್ತು ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ನಾನು ಆಲೂ ಪನ್ನೀರ್ ಪರೋಟ ಮಾಡೋದು ತೋರಿಸ್ತಿದ್ದೀನಿ. ಮೊದಲಿಗೆ ಇಲ್ಲಿ ನಾನು 2ರಿಂದ 3 ಆಲೂಗೆಡ್ಡೆನ ತೊಗೊಂಡು ವಿಷಲ್ ಹಾಕೋದಕ್ಕೆ ಇಟ್ಟಿದ್ದೀನಿ. ಅದಾದಮೇಲೆ ಇಲ್ಲಿ ನಾನು 1-1.5 ಕಪ್ಪಷ್ಟು ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಎಣ್ಣೆ ಹಾಕಿ, ಸ್ವಲ್ಪ ಉಪ್ಪನ್ನ ಹಾಕಿ ಚಪಾತಿ ಹಿಟ್ಟಿನ ಥರ ನಾನು ನಾರ್ಮಲಾಗಿ ಹಿಟ್ಟನ್ನ ಕ್ಲೀನಾಗಿ ಕಲಿಸ್ಕೊತಾ ಇದ್ದೀನಿ. ಹಿಟ್ಟನ್ನ ಕ್ಲೀನಾಗಿ ಕಲಸಿ ಅದಾದ 1 ಅವರ್ ಹಿಟ್ಟನ್ನ ಹಾಕಿ ಬಿಡ್ತೀನಿ. ಅದಾದಮೇಲೆ ಇಲ್ಲಿ ನಾನು ಪರೋಟಕ್ಕೆ ಏನು ಒಳಗೆ ತುಂಬ್ತೀವಲ್ಲ ಸ್ಟಫಿಂಗ್ನ, ಅದನ್ನ ರೆಡಿ ಮಾಡ್ಕೊಳ್ಳೋಕ್ಕೆ ಅಂತ ಇಲ್ಲಿ ನಾನು ಒಂದು 2ರಿಂದ 3 ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಹಾಗೆ ಸಣ್ಣದಾಗಿ ಹೆಚ್ಕೊಂಡ್ರು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಒಂದು 5ರಿಂದ 6 ಎಷ್ಟಷ್ಟು. ಹಾಗೆ ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀನಿ. ಇಲ್ಲಿ ನನ್ನ ಹತ್ರ ಪನ್ನೀರ್ ಕ್ಯೂಬ್ಸ್ ಇತ್ತು, ಹಾಗಾಗಿ ನಾನು ಅದನ್ನು ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಅದಾದಮೇಲೆ ಇಲ್ಲಿ ನಾನು 2ರಿಂದ 3 ಈರುಳ್ಳಿನ ತೊಗೊಂಡಿದ್ದೀನಿ. ಎಲ್ಲ ತೆಗೆದಿಟ್ಕೊಂಡು ಅದಾದಮೇಲೆ ನಾನು ಆಗಲೇ ಕೂಗ್ಸೋದಕ್ಕೆ ಇಟ್ಟಿದ್ದಂಥ ಆಲೂಗೆಡ್ಡೆನ ತೆಗೆದು ವಿಷಲ್ ಹೋಗಿಸ್ಕೊಂಡು ಆಲೂಗೆಡ್ಡೆನ ತಣ್ಣಗೆ ಮಾಡಿಕೊಂಡು ಇಲ್ಲಿ ನೀಟಾಗಿ ಅದನ್ನು ಸ್ಮ್ಯಾಶ್ ಮಾಡ್ಕೋತಿದ್ದೀನಿ. ಸಣ್ಣದಾಗಿ, ಆದಷ್ಟು ಸಣ್ಣದಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಅದಾದಮೇಲೆ ಇಲ್ಲಿ ನಾನು ಫಸ್ಟಿಗೆ ಪನ್ನೀರ್ನ ಸೇರಿಸ್ತಾ ಇದ್ದೀನಿ. ಅದಾದಮೇಲೆ ನಾನು ಬೆಳ್ಳುಳ್ಳಿ ಹಾಗೆಯೇ ಹಸಿರು ಮೆಣಸಿನ್ಕಾಯಿನ ಸೇರಿಸ್ತಿದ್ದೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ ಕೂಡ ಹಾಕ್ಬಿಟ್ಟು ನಾನೇನು ಹೆಚ್ಚಿಟ್ಕೊಂಡಿದ್ದೆ ಆ ಈರುಳ್ಳಿ ಕೂಡ ಇಲ್ಲಿ ಹಾಕ್ತಿದ್ದೀನಿ. ಹಾಗೆಯೇ 1 ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನ ಹಾಕಿದ್ದೀನಿ. ಅರ್ಧ ಸ್ಪೂನಷ್ಟು ಖಾರದ ಪುಡಿ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಗರಂ ಮಸಾಲೆ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿದ್ದೀನಿ. ಆಮೇಲೆ ಎಲ್ಲದನ್ನು ಸೇರಿಸಿ ನೀಟಾಗಿ ಕಲಿಸ್ಕೊಂಡಿದ್ದೀನಿ. ನೋಡ್ಬೋದು ಎಷ್ಟು ನೀಟಾಗಿ ಕಲಿಸ್ಕೊಂಡಿದ್ದೀನಿ ಅಂತ. ಈ ಥರ ನೀಟಾಗಿ ಕಲಿಸ್ಕೊಂಡು ತೆಳ್ಳು ಅಂದರೆ ಆಲೂಗೆಡ್ಡೆ ಫುಲ್ಲು ಸ್ಮ್ಯಾಶ್ ಆಗಿದ್ರೆ ಚೆನ್ನಾಗಿ ಬರುತ್ತೆ. ಅದಾದಮೇಲೆ ನಾನು ಮತ್ತೆ ಆಗಲೇ ಕಲಸಿಟ್ಟಂತಹ ಗೋಧಿ ಹಿಟ್ಟನ್ನ ಕೂಡ ನಾನು ನೀಟಾಗಿ ನಾದ್ತಾ ಇದ್ದೀನಿ. ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಅದು ನಾದಿದ್ಮೇಲೆ ಹಾಗೇನೆ ಎತ್ತಿ ಇಡಬೇಕು. ಮತ್ತು ನಾನು ಇಲ್ಲಿ ಚಪಾತಿನ ಬೇಯಿಸ್ಕೊಳ್ಳೋಕೆ ಅಥವಾ ಪರೋಟನ ಬೇಯಿಸ್ಕೊಳ್ಳೋದಕ್ಕೆ ತವಾನ ಬಿಸಿಗಿಟ್ಟಿದ್ದೀನಿ. ಅದಾದ್ಮೇಲೆ ಇಲ್ಲಿ ನಾನು ಸ್ವಲ್ಪ ಅಗ್ಲಕ್ಕೆ ಚಪಾತಿನ ಲಟ್ಟಿಸ್ಕೊಂಡು ನಾನು ಏನು ಮಾಡಿಟ್ಕೊಂಡಿದ್ದೆ ಆ ಸ್ಟಫಿಂಗ್ನ ಕೂಡ ಹಾಕಿ ಫಸ್ಟ್ ಅದನ್ನ ಕ್ಲೀನಾಗಿ ಕ್ಲೋಸ್ ಮಾಡ್ಕೊತಿದ್ದೀನಿ. ಇನ್ನೊಂದು ಏನು ಅಂದರೆ, ನಾವು ಪರೋಟ ಮಾಡಬೇಕಾದ್ರೆ ಮೊದಲಿಗೆ ಅದನ್ನು ಸ್ವಲ್ಪ ಕೈಯಲ್ಲಿ ಪ್ರೆಸ್ ಮಾಡಿಕೊಂಡು ಸ್ವಲ್ಪ ಅಗ್ಲಕ್ಕೆ ತಟ್ಕೋಬೇಕು. ಏಂತಕ್ಕೆ ಅಂದರೆ ನಾವು ಲಟ್ಟಣಿಗೆ ಡೈರೆಕ್ಟಾಗಿ ಲಟ್ಸೋಕೆ ಹೋದ್ರೆ ಒಳಗೆ ನಾವು ತುಂಬಿರೋ ಸ್ಟಫಿಂಗ್ ಆಚೆ ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಕೈಯಲ್ಲಿ ನಾವು ಮುಂಚೆ ತಟ್ಕೊಂಡು ಅದಾದ್ಮೇಲೆ ನಾವು ಲಟ್ಟಣಿಗೆ ಲಟ್ಸಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲಿ ನೀವು ನೋಡ್ಬೋದು, ನಾನು ಸ್ವಲ್ಪ ಕೈಯಲ್ಲಿ ತಟ್ಕೊಂಡು ಅದಾದ್ಮೇಲೆ ನಾನು ಲಟ್ಟಣಿಗೆ ಲಟ್ಕೊಂಡಿದ್ದೀನಿ. ಹಾಗಾಗಿ ನನ್ನ ಪರೋಟ ಎಲ್ಲೂ ಕೂಡ ಹರಿದೋಗಿಲ್ಲ, ಚೆನ್ನಾಗಿ ಬಂದಿದೆ. ನೀವು ಕೂಡ ಇದೇ ತರ ಟ್ರೈ ಮಾಡಿ. ಮತ್ತೆ ತುಂಬಾ ಈಸಿಯಾಗೂ ಆಗುತ್ತೆ, ತುಂಬಾನು ಟೇಸ್ಟಿಯಾಗಿರುತ್ತೆ. ಹೇಗಿದೆ ಅಂತ ಟ್ರೈ ಮಾಡಿ ಕಮೆಂಟ್ ಮಾಡಿ. ಯಾರ್ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹೊಸ ಹೊಸ ರೆಸಿಪಿಗಳನ್ನ ಆದಷ್ಟು ಇಂಟ್ರಡ್ಯೂಸ್ ಮಾಡೋದಕ್ಕೆ ನಾನು ಟ್ರೈ ಮಾಡ್ತೀನಿ. ನೀವು ಮಾಡುವಂತಹ ಒಂದು ಸಬ್ಸ್ಕ್ರೈಬ್ ಕೂಡ ನನ್ನ ಮೋಟಿವೇಟ್ ಮಾಡುತ್ತೆ. ಇಲ್ಲಿ ನೀವು ನೋಡ್ಬೋದು ನಮ್ಮ ಆಲೂ ಪರೋಟ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. Thanks for watching. ಹೇಗಿದೆ ಅಂತ ರೆಸಿಪಿನ ಟ್ರೈ ಮಾಡಿ ಕಮೆಂಟ್ ಮಾಡೋದನ್ನ ಯಾರೂ ಮರಿಬೇಡಿ.